ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸುಷ್ಟುವಾಗಂ ಸ್ವಸ್ತಿ ನಸ್ತನೂಭಿಃ ವ್ಯಶೇಮಹಿ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರಕ್ಷೋರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಶಿವಯೋಗೀಶ್ವರರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಸಿದ್ಧರಾಮ ಶಿವಯೋಗಿಗಳ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ ನಮಿಸಿ, ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಪೂಜ್ಯರಿಗೂ ಮಾತೇಜಿಯವರಿಗೂ ನಮಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ನಿಮ್ಮೆಲ್ಲರಿಗೂ ಶುಭವನ್ನು ಹೇಳಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಒಂದೆರಡು ನಾಲ್ಕು ಮಾತು. ಇಲ್ಲಿವರೆಗೆ ಎಲ್ಲ ಮಹಾತ್ಮರು ಬಹು ಸುಂದರವಾಗಿ ಹೇಳಿದರು. ನಮಗೆಲ್ಲರಿಗೂ ಬೇಕಾಗಿದ್ದೇನು? ಸುಖ ಅಲ್ಲ? ಅಂತ ಸುಖದಿಂದ ನಾವು ಮುಂದಿನ ಜನ್ಮಗಳಲ್ಲಾಗಲಿ ದೇವತಾ ದೇಹಗಳನ್ನಾಗಲಿ ಧಾರಣ ಮಾಡ್ಲಿಕ್ಕೆ ಬರ್ತತೆ. ಪುಣ್ಯಮಾಸಾದ್ಯ ಸುರೇಂದ್ರ ಲೋಕಂ ಅಶ್ನಂತಿ ದಿವ್ಯಾನ್ ದಿವಿದೇವ ಭೋಗಾನ್ ಅಂತೇಳಿ ಶ್ರುತಿ ಭಗವತಿ ಅಪ್ಪಣೆ ಕೊಡಿಸ್ತಾಳೆ. ತೇ ಪುಣ್ಯಮಾಸಾದ್ಯ, ಯಾರು ಪುಣ್ಯ ಕಾರ್ಯಗಳನ್ನ ಮಾಡ್ತಾ ಇದ್ದಾರೋ, ಇಂಥ ಸತ್ಸಂಗ ಆಗಲಿ, ಅನ್ನದಾನ ಆಗಲಿ, ವಸ್ತ್ರದಾನವಾಗಲಿ, ಭೂದಾನ, ಸುವರ್ದಾನ, ಶ್ರೇಷ್ಠವಾದಂಥ ದಾನಗಳನ್ನು ಮಾಡಿದವರು ಸ್ವರ್ಗಲೋಕವನ್ನ ಪಡ್ಕೊಳ್ತಾರಂತ. ತೇ ಪುಣ್ಯಮಾಸಾದ್ಯ ಸುರೇಂದ್ರ ಲೋಕ ಅಂದ್ರೆ ದೇವಲೋಕ, ಸ್ವರ್ಗ, ಬ್ರಹ್ಮಲೋಕ ಇವೆಲ್ಲವೂ ಪ್ರಾಪ್ತಿ ಆಗ್ತವ. ಶ್ರೇಷ್ಠವಾದಂಥ ಇದೇ ಈ ಮನುಷ್ಯ ಜನ್ಮದಲ್ಲೇ ನಾವೀಗ ಪುಣ್ಯ ಕಾರ್ಯಗಳು ಮಾಡಿದ ಮುಂದೆ ಶ್ರೀಮಂತರಾಗಿ ಹುಟ್ಟುತ್ತೇವೆ.
ಶುಚೀನಾಂ ಶ್ರೀಮತಾಂ ಗೇಹೇ ಯೋಗಭ್ರಷ್ಟೋಭಿಜಾಯತೆ ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಾಂ ಅಂತೇಳಿ ಭಗವದ್ಗೀತೆಯಲ್ಲಿ ಭಗವಂತ ಸ್ಪಷ್ಟವಾಗಿ ಹೇಳ್ಯಾನ. ತೇ ಅಂದ್ರೆ ಯಾರು? ಪುಣ್ಯ ಕಾರ್ಯಗಳನ್ನ ಮಾಡುವವರು. ಪುಣ್ಯದ ಕಾರ್ಯಗಳನ್ನು ಮಾಡತಕ್ಕಂಥ ಪುಣ್ಯಾತ್ಮರು ಮುಂದಿನ ಜನ್ಮ, ಈಗಂತೂ ಶ್ರೀಮಂತರ ಇದ್ದಾರೆ, ಶ್ರೀಮಂತರ ಇರಲಿ ಬಡವರು ಇರಲಿ, ದಾನವನ್ನು ಎಂಥದ್ದು ಸತ್ಪಾತ್ರಗಳಿಗೆ ದಾನ ಮಾಡೋದು ಎತ್ತರ ಪತ್ತರ ಅಲ್ಲ, ಸತ್ಪಾತ್ರಗಳಿಗೆ ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ಭಾವನೆಯಿಂದ ಇಟ್ಟುಕೊಂಡ ಇಂಥ ಪುಣ್ಯ ಕಾರ್ಯಗಳಿಗೆ ನಾವು ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ನಾವು ಮಾಡ್ಕೋಂತ ಮಾಡ್ಕೋಂತ ಹೋದ್ರೆ ಮುಂದಿನ ಜನ್ಮದಲ್ಲಿ ಶ್ರೀಮತಾಮ್, ಮುಂದಿನ ಜನ್ಮದಲ್ಲಿ ಶ್ರೀಮತಾಮ್ ಅಂದ್ರೆ ಶ್ರೀಮಂತರಾಗಿ, ಆಗರ್ಭ ಶ್ರೀಮಂತರಾಗಿ. ಎಂಥ ಶ್ರೀಮಂತರು? ಒಳ್ಳೆಯ ಗುಣವಂತರಾದಂಥ ಶ್ರೀಮಂತರು. ಶ್ರೀಮಂತರು ಶ್ರೀಮಂತರಂದ್ರೆ ಆಗರ್ಭ ಶ್ರೀಮಂತರಾದಂಥವರ ವಂಶದಲ್ಲಿ ಹುಟ್ಟುತ್ತಾರಂಥವ್ರು ಈಗ ಪುಣ್ಯ ಮಾಡಿದವರು. ಅದಕ್ಕೆ ಶ್ರೀಮತಾಂ ಗೇಹಿ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಶ್ರೀಮಂತರ ಮನೆಯಲ್ಲಿ ಹುಟ್ಟುತ್ತಾರೆ ಅಂಥೇಳಿ ಭಗವದ್ಗೀತೆ ಆಗಲಿ ಉಪನಿಷತ್ತಾಗಲಿ ಎಲ್ಲವೂ ಕೂಡ ನಮಗೆ ಉಪದೇಶ ಮಾಡ್ತಾವ. ಆದ್ರಿಂದ ನಾವೆಲ್ಲರೂ ಕೂಡ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯವೋ ಅಷ್ಟು ದಾನ ಧರ್ಮಗಳು ಎಲ್ಲೇ ಮಾಡ್ರಿ, ಪುಣ್ಯಕ್ಷೇತ್ರಗಳಲ್ಲಿ ಅಲ್ಲೇ ಮಾಡ್ಬೇಕು ಇಲ್ಲೇ ಮಾಡ್ಬೇಕಂತಿಲ್ಲ. ಯಾವಾಗ ನಿಮ್ಮ ಮನಸ್ಸು ಬರ್ತದ ಅವಾಗ ನಮ್ಮಲ್ಲಿ ಇದ್ದಂಥದ್ರಲ್ಲಿ ಒಂದು ಸ್ವಲ್ಪ ಅಲ್ಲ ಸ್ವಲ್ಪ ಸತ್ಪಾತ್ರ ಸಲ್ತಂದ್ರೆ ಅದು ನಿಮಗೆ ಪುಣ್ಯ ವೃದ್ಧಿ ಆಗ್ತದೆ. ಬೇರೆ ಯಾವ ಅನೇಕ ಅನರ್ಥವಾಗುವಂತದಕ್ಕೆ ನಿಮ್ಮ ದುಡ್ಡು ಹೋದ್ರೆ ಪಾಪ ಆಗ್ತದೆ, ಮುಂದೆ ದರಿದ್ರ ಆಗ್ತೇವೆ. ಅದತ್ತ ದೋಷೇಣ ಭವೇತ್ ದರಿದ್ರ ಅಂತೇಳಿ ಶಾಸ್ತ್ರ ಹೇಳ್ತದೆ. ಅದತ್ತ ದೋಷೇಣ ಅಂದ್ರೆ ಕೊಡಲಾರದೆ ಜಿಪುಣತನ ಮಾಡ್ಕೊಂಡ ಕೊಟ್ರ ಹೋದಿತ್ತು ಕೊಟ್ರ ಹೋದಿತ್ತು ಅಂತ ತಿಳ್ಕೊಂಡ ಕೂಡ ಗಂಟು ಗಂಟು ಕಟ್ಟಿ ಕಟ್ಟಿ ಇಟ್ಟು ಸತ್ತು ಹೋಗೋದು, ಯಾವ ತಿಂದು ಹೋಗ್ಕಣದನ್ನ. ಹಾಗೆ ಮಾಡಲಾರದಲ್ಲ ನಮಗೇನು ಕೊಟ್ಟಾನ ಭಗವಂತ, ಅದರಲ್ಲಿ ನಮಗೆ ಯುಕ್ತಿ ಸಹ ಎಷ್ಟಿದೆ ಅಷ್ಟಷ್ಟ ಮಾತ್ರ ಇಂಥ ಸತ್ಪಾತ್ರಗಳಿಗೆ, ಇಲ್ಲೇ ಅಂತಲ್ಲ ಎಲ್ಲೇ ಅಂತಲ್ಲ, ಎಲ್ಲಾರು ನೀವು ಮಾಡಬೇಕಾದದ್ದು. ನಮ್ಮ ಸುಖಕ್ಕಾಗಿ ನಾವು ಮಾಡ್ಬೇಕು ಅಷ್ಟೇ ಹೊರತಾಗಿ ಇನ್ನೊಬ್ಬರಿಗೆಲ್ಲ. ಮುಂದೆ ನಾವು ಶ್ರೀಮಂತರಾಗಿ ಹುಟ್ಟಬೇಕಂತಂದ್ರೆ ಒಳ್ಳೆಯವರಾಗಿ ಗುಣವಂತರಾಗಿ ವಿದ್ಯಾವಂತರಾಗಿ ಹುಟ್ಟಬೇಕು ಅಂತನ್ನುವ ಭಾವನಾ ನಮಗೆ ಈಗಿದ್ರ ನೀವು ಮಾಡ್ರಿ. ಬೇಡ ಬೇಡ ನಮ್ಗೆ ಯಾವ ಬೇಕಾಯ್ತು ಯಾವ ನೋಡೋಣ, ಹೆಂಗ್ ಬೇಕಂಗಿರ್ರಿ, ಹೆಂಗ್ ಬೇಕಂಗಿರ್ರಿ, ನೀವು ತಿಳ್ದಂಗ್ ಮಾಡ್ರಿ. ಆದ್ರೆ ಮುಂದಿನ ಜನ್ಮಗಳು, ಇದೊಂದೇ ಜನ್ಮ ಅಲ್ಲ, ಹಿಂದಿದ್ದವ್ರ ನೀವು ಈಗೂ ಅದರಿ ಮುಂದೆ ಇರೋವ್ರ. ಈ ದೇಹ ಅಲ್ಲ, ದೇಹ ಹೊಕ್ಕದ ಇದು ಬೆಂಕಿಯಾಗೋ ಮಣ್ಣಾಗೋ ಹಾಕ್ತಾರ ಇದನ್ನ. ಈ ದೇಹಗಳ ಪ್ರಾರಬ್ಧ ಇರೋ ತನಕ ಇರ್ತಾವ, ಪ್ರಾರಬ್ಧ ಮುಗಿತಾರ ಹೋಗ್ಬಿಡ್ತಾವ. ಆದ್ರೆ ನಿಮ್ಮೊಳಗಿರುವ ಜೀವನಲ್ಲ, ಜೀವಾತ್ಮ ಸಾವಿಲ್ಲ.
ಯಾ ಗೌಡ್ರ ಗೌಡ್ರೆ
ಜೀವಾತ್ಮ ಇದಲ್ಲ, ಅವಾಗ ಸಾವಿಲ್ಲ.
ಏ
ಅವ ಈ ಮನೆ ಬಿಟ್ಟು ಹೋಗ, ಇದೊಂದು ಮನೆಗೆ ಬಂದಂಗ ಬಡ ಬಡ್ಡಿ ಕೊಟ್ಟು ದುಡ್ಡು ಕೊಟ್ಟ ಬಾಡಿಗೆ ಮನೆ ಹಿಡಿದಿರ್ತೇವಲ್ಲ, ಬಾಡಿಗೆ ಮನೆಯಾಗ ಎಷ್ಟು ದಿವಸ ಇರ್ತಾರೆ? ಬಾಡಿಗೆ ಯಜಮಾನ ಹೇಳಪ್ಪ ಅಂತ ಹೇಳಬೇಕ ನೀವು. ಬಾಡಿಗೆ ಇದ್ದಂತ ಮನೆಯಲ್ಲಿ ಯಜಮಾನ ಬಂದ ನೀವು ಮನೆ ಖಾಲಿ ಮಾಡ್ರಿ ಅಂದ್ರೆ ನಾವು ಖಾಲಿ ಮಾಡಬೇಕಾಕೈತೆ. ಹಂಗ ಇದೊಂದು ಮನೆ ಜೀವಾತ್ಮನಿಗೆ. ಹಿಂದೆ ಪುಣ್ಯ ಮಾಡೇವಿ, ಇವತ್ತ ಈ ಶರೀರದಾಗ ಬಂದೇವೆ, ಜೀವಾತ್ಮ ಬಂದನ. ಈಗ ನೀವು ಏನು ಮಾಡ್ತೀರೋ ಅದನ್ನೆಲ್ಲ ಇಟ್ಕೊಂಡಿರ್ತಾನ ನಾವು. ಈ ದೇಹ ಅಲ್ಲ, ನಿಮ್ಮ ಮನ್ಯಾಗ ದುಡ್ಡು ಕಾಸು ಬೆಳ್ಳಿ ಬಂಗಾರ ಹೆಂಡ್ರು ಮಕ್ಕಳಲ್ಲ. ನೀ ಮಾಡಿದ ಪುಣ್ಯ, ನೀ ಮಾಡಿದ ಪಾಪ ಜೀವ ಅವನ ತನ್ನೊಳಗೆ ಇಟ್ಕೊಂಡಿರ್ತಾನ ಅವ. ಆ ಜೀವಾತ್ಮ ಏನ್ ಮಾಡ್ತಾನಂದ್ರೆ ನೀ ಮಾಡಿದ ಪುಣ್ಯ ಪಾಪಕ್ಕನುಸಾರವಾಗಿ ಶ್ರೀಮಂತನಾಗಿಯೋ ದೇವತೆಯಾಗಿಯೋ ಅಥವಾ ಮಾಡಲಾರ್ದ ದರಿದ್ರನಾಗಿಯೋ ಕುರುಡೋ ಕುಂಟೋ ಹೆಳವೋ ಎಂಥ ದೇಹಗಳು ಬರ್ತಾವ ಪಾಪ ಅಂತ. ಪಾಪ ಅನ್ನೋ ಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪ ಅಂತ ನಿಜಗೊಂಡು ಹೇಳ್ಯಾರ. ಪಾಪ ಮಾಡಿದ್ವು ಅಂದ್ರೆ ನಾವು ಗಿಡ ಮರ ಕ್ರಿಮಿಗಳನ್ನ ಆಗ್ತೇವೆ. ಮನುಷ್ಯನಿಂದ ಬರೇ ದುಡ್ಡಿನಿಂದ ಅಷ್ಟಲ್ಲ, ಮನಸ್ಸಿನಿಂದನೂ ಪಾಪ ಯೋಚನೆ ಮಾಡಿದ್ರೆ, ಶರೀರದಿಂದಲೂ ಪಾಪದ ಕೆಲಸ ಮಾಡಿದ್ರೆ, ಅವಯವಗಳಿಂದ ನಾವು ಪಾಪದ ಕೆಲಸ ಮಾಡಿದ್ರೆ, ಇಂದ್ರಿಯಗಳಿಂದ ಕಣ್ಣು ಕಾಲು ಕಿವಿ ಮೂಗು ಅವುಗಳಿಂದಲೂ ಪಾಪ ಮಾಡಿದ್ರೆ ಮುಂದೆ ಪಾಪದ ಜನ್ಮ ಬರ್ತಾವ. ಆ ಇಂದ್ರಿಯಗಳ ಮೂಲಕವಾಗಿನೇ ಪುಣ್ಯದ ಕಾರ್ಯಗಳನ್ನು ಮಾಡಿದ್ದಾದ್ರೆ ಮುಂದೆ ಶ್ರೀಮಂತರಾಗಿ ಹುಟ್ಟುತ್ತೇವಿ. ಅದಕ್ಕೋಸ್ಕರವಾಗಿ ನಾವು ಇಲ್ಲಿ ಹೇಳ್ತಾರಲ್ಲ ನಿಜಗೊಂಡ್ರು, ಪುಣ್ಯವನೇ ಮಾಡು ಒತ್ತಿ ಹೇಳ್ಯಾರೆ. ಹೇ ಮನುಷ್ಯ, ಪರಮಾತ್ಮನ ಕರುಣೆಯಿಂದ ಮನುಷ್ಯನಾಗಿ ಹುಟ್ಟಿದೆ, ಪುಣ್ಯವನೇ ಮಾಡು, ಮುಂದೆ ನಿನಗೆ ಒಳ್ಳೇದು ಬರ್ತದ. ಪಾಪ ಮಾಡಿದ್ರೆ ಪಾಪಕ್ಕೆ ಹೋಗ್ತಿ ಅಂತ ಹೇಳ್ಯಾರ. ಆದ್ರಿಂದ ನಾವೆಲ್ಲರೂ ಕೂಡ ಇಂಥ ಶ್ರೇಷ್ಠವಾದ ಮನುಷ್ಯ ಜನ್ಮ ಬಂದದ. ಈ ಮನುಷ್ಯ ಜನ್ಮದಿಂದ ಸ್ವಲ್ಪ ಅಲ್ಲ ಸ್ವಲ್ಪ ಉತ್ತಮ ಕಾರ್ಯಗಳನ್ನು ಮಾಡಿ ಮುಂದಿನ ಜನ್ಮಗಳು ಶ್ರೇಷ್ಠವಾದ ಜನ್ಮಗಳು ಅಂತ ಮಾಡುವಂತೆ ಆಗುವಂತೆ ಆಗಲಿ ಅಂತೇಳಿ ಆ ಗುರುನಾಥನ ಕೃಪೆಯಿಂದ ನಿಮ್ಮೆಲ್ಲರೂ ಅಂತ ಸದ್ಬುದ್ಧಿಯನ್ನು ಕೊಡಲಿ ಅಂತೇಳಿ ನಾನು ನಾಲ್ಕು ವಾಕ್ಯ. ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.